ಎಲ್ರಿಗೂ ನಮಸ್ಕಾರ. ಇದು ನನ್ನ ಕಿರು ಪರಿಚಯದ ಹಳೆಯ ವಿಡಿಯೋ. ಇದಕ್ಕೆ ಮ್ಯೂಸಿಕ್ ಬಂದಿದ್ರಿಂದ ಕಾಪಿರೈಟ್ ಕ್ಲೈಮ್ ಬಂದಿತ್ತು, ಹಾಗಾಗಿ ಇದು ಮಾನಿಟೈಸ್ ಆಗಲಿಲ್ಲ. ಈಗ ನನ್ನ ಚಾನಲು ಮಾನಿಟೈಸ್ ಆಗಿದ್ರಿಂದ ಇದಕ್ಕೆ ಕಾಪಿರೈಟ್ ಬಂದಿತ್ತಲ್ಲ, ಹಾಗಾಗಿ ಇದು ಮಾನಿಟೈಸ್ ಆಗಲಿಲ್ಲ. ಹಾಗಾಗಿ ಈಗ ಹೊಸ ಹೊಸ ಥರ ಮಾಡಿ ನಾನು ಹಾಕಿದ್ದೀನಿ, ನೀವು ನೋಡಿ ಸಹಕರಿಸಿ ಅಂತ ಕೇಳ್ಕೊತೀನಿ.
ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಕಿರು ಪರಿಚಯನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮೂರಿನ ಕಿರು ಪರಿಚಯನ ನಿಮಗೆ ಮಾಡಿಸ್ತಾ ಇದ್ದೀನಿ. ಹಾಗೆ ನನ್ನ ಪೂರ್ತಿ ಹೆಸರು ಬಂದು ಜ್ಯೋತಿ ಸುರೇಶ್ ಚಂದನ್ಕೇರಿ ಅಂತ. ನಮ್ಮೂರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ನಮ್ಮ ರಾಣೆಬೆನ್ನೂರು. ಹಾಗೆಯೇ ನಮ್ಮೂರು ರಾಣೆಬೆನ್ನೂರು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ನಮ್ಮೂರು ಎರಡು ವಿಷಯಕ್ಕೆ ಫೇಮಸ್ಸು. ಮೊದಲನೇದ್ದು ಏನಪ್ಪ ಅಂದರೆ ಕಾಟನ್ ಮಾರ್ಕೆಟ್. ನಮ್ಮೂರಲ್ಲಿ ತುಂಬಾ ಹತ್ತಿ ಜೀನ್ಗಳಿವೆ, ಹಾಗಾಗಿ ಕಾಟನ್ ಮಾರ್ಕೆಟು ತುಂಬ ಫೇಮಸ್ಸು. ಒಂದು ರೀತಿಯಲ್ಲಿ ನಮ್ಮೂರು ಬಿಸ್ನೆಸ್ ಸೆಂಟರ್ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಕೌದಿ. ಹೌದು, ಹಿಂದಿನ ಜನರೆಲ್ಲ ಕೌದಿನ ತುಂಬಾ ಹೊಲಿತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಕೌದಿ ಅಷ್ಟೇನಿಲ್ಲ, ಹೊಲಿಯೋರು ಇಲ್ಲ, ಕೌದಿನ ಉಪಯೋಗಿಸೋರಂತೂ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಈಗಂತೂ ನಮ್ಮ ರಾಣೆಬೆನ್ನೂರಿನ ಜನ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇರೋದ್ರಿಂದ ನಮ್ಮ ರಾಣೆಬೆನ್ನೂರು ಧಾರ್ಮಿಕ ಕ್ಷೇತ್ರ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅನೇಕ ದೇವಸ್ಥಾನಗಳನ್ನು ನಾವಿಲ್ಲಿ ನೋಡ್ಬೋದು, ಹಾಗೆ ಮಠಗಳನ್ನು ಕೂಡ ನಾವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಆ ದೇವಸ್ಥಾನಗಳನ್ನು ಹಾಗೆ ಮಠಗಳನ್ನು ನಿಮಗೆ ಒಂದೊಂದಾಗಿ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಹಾಗೆಯೇ ರಾಣೆಬೆನ್ನೂರು ಸುತ್ತಮುತ್ತ ಇರುವಂಥ ಒಳ್ಳೊಳ್ಳೆ ಜಾಗಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಎಲ್ಲ ಕನ್ನಡಿಗರು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.